ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
ಸರ್, ಈಗ ಸಾಕಷ್ಟು ಆತ್ಮಗಳ ತೊಂದರೆಗಳನ್ನ ನೀವು ಸರಿ ಮಾಡ್ತಾ ಇದ್ದೀರಾ, ಪರಿಹಾರಗಳು ಕೊಡ್ತಾ ಇದ್ದೀರಾ, ಅದರಲ್ಲೂ ವಿಚಿತ್ರವಾದ ಕೇಸ್ಗಳನ್ನ ನಮಗೆ ತೋರಿಸ್ತಾ ಇದ್ದೀರಾ. ನೀವು ಹ್ಯಾಂಡಲ್ ಮಾಡಿ ಅದರಲ್ಲೂ ಸಕ್ಸಸ್ ಮಾಡಿಕೊಟ್ಟಿದ್ದೀರಾ. ಸೊ ಸಾಮಾನ್ಯವಾಗಿ ನಾವು ಅನ್ಕೊತೀವಿ ಮನುಷ್ಯ ತುಂಬ ಬುದ್ಧಿವಂತ ಅಂತ. ನೀವು ಅಟೆಂಡ್ ಮಾಡಿರೋ ಕೇಸ್ಗಳು ನೋಡ್ತಾ ಇದ್ದರೆ ಒಂದೊಂದು ಆತ್ಮಗಳು ತುಂಬ ಕ್ರಿಮಿನಲ್ ಆಗಿ ಕಾಣಿಸ್ತವೆ, ಮನುಷ್ಯನಿಗಿಂತ ಬುದ್ಧಿವಂತನ ಥರ ಅವು ಕೆಲವೊಂದು ಕೆಲಸಗಳು ಮಾಡಿರೋದು ಕಾಣಿಸ್ತವೆ. ನಿಮ್ಮ ಅನುಭವದಲ್ಲಿ ಹೇಳಿ ನೀವು, ಈಗ ಇಷ್ಟೆಲ್ಲ ಒಂದು ನಿಮ್ಮ ಫೀಲ್ಡಲ್ಲಿ ಎಷ್ಟೋ ಆತ್ಮಗಳು ಎಷ್ಟೋ ಒಂದು ತೊಂದರೆಗಳನ್ನ ಸರಿ ಮಾಡಿರೋರು, ನಿಮಗೆ ಆತ್ಮಗಳಿಗೆ ಮನುಷ್ಯನಿಗಿಂತ ಹೆಚ್ಚಿನ ಬುದ್ಧಿ ಇರುತ್ತಾ, ಇಲ್ಲ ಮನುಷ್ಯ ಬಂದು ಆತ್ಮಗಳಿಗಿಂತ ಹೆಚ್ಚು ಬುದ್ಧಿ ಹೆಚ್ಚಿನ ಬುದ್ಧಿವಂತನ? ಯಾವುದಾದ್ರೂ ಒಂದು ತೊಂದರೆಗಳನ್ನ ಹ್ಯಾಂಡಲ್ ಮಾಡೋದು ಮನುಷ್ಯನಿಗಿಂತ ಮನುಷ್ಯ ಅಂದರೆ ಶೇ ಅದನ್ನು ಚೆನ್ನಾಗಿ ಹ್ಯಾಂಡಲ್ ಮಾಡೋ ಕೆಪಾಸಿಟಿ ಇರುತ್ತಾ, ಇಲ್ಲ ಆತ್ಮಕ್ಕೆ ಚೆನ್ನಾಗಿರುತ್ತಾ? ಜನರಲಾಗಿ ನಾನು ಒಂದು ಪ್ರಶ್ನೆ, ಆತ್ಮಗಳಿಗೆ ಮನುಷ್ಯನಿಗಿಂತ ಹೆಚ್ಚಿನ ಬುದ್ಧಿಶಕ್ತಿ ಇರುತ್ತಾ ಅಂತ ಕೇಳ್ತಾ ಇದ್ದೀನಿ.
ಹೌದು, ಯಾರಿಗೂ ನಿಮ್ಮ ಎಪಿಸೋಡ್ಗಳಲ್ಲಿ ಕೇಳದೇ ಇರೋ ಕ್ವಶನ್ ಇವತ್ತು ಕೇಳ್ತಾ ಇದ್ದೀರಾ.
ಹ್ಞೂ
ಯಾಕಂದ್ರೆ ನಾನು ಹದಿನಾರು ಹದಿನೇಳು ಸಾವಿರ ಕೇಸ್ ಅಟೆಂಡ್ ಮಾಡಿದಾಗ ಪ್ರತಿಯೊಂದು ಆಳ ಉದ್ದ ನನಗೆ ತಾಕತ್ತಿದೆಯಾ ಇಲ್ವಾ, ಆತ್ಮಕ್ಕೆ ತಾಕತ್ತಿದೆಯಾ ಇಲ್ವಾ, ಇದು ನನಗೆ ಸಾವಿರ ಸರಿ ತಲೆ ಒಳಗಡೆ ಓಡಾಡಿದೆ.
ಹ್ಞೂ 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 ಹ್ಞೂ
ಅಂದರೆ ಒಂದು ಆತ್ಮ ಒಬ್ಬ ಮನುಷ್ಯನ ಏನು ಮಾಡ್ಬೋದು, ಒಬ್ಬ ಮನುಷ್ಯ ಒಂದು ಆತ್ಮಕ್ಕೆ ಏನು ಶಿಕ್ಷೆ ಕೊಡ್ಬೋದು, ಇದು ಜನರಲ್ಲಾಗಿ ಮನುಷ್ಯ ಆತ್ಮದ ಬಗ್ಗೆ ನಡೀತಾ ಇರ್ತಕ್ಕಂಥ ಒಂದು ದೊಡ್ಡ ವಾರು, ದೊಡ್ಡ ವಾರು.
ಹ್ಞೂ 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 ಹ್ಞೂ
ಅಂದರೆ ಇದಕ್ಕೆ ಏನು ಮಾಡ್ಬೋದು, ಪರಿಹಾರ ಏನು, ಏನು ಮಾಡಬೇಕು, ಏನು ಮಾಡಿದ್ರೆ ನಾವು ಚೆನ್ನಾಗಿರ್ತೀವಿ ಮನುಷ್ಯ ಲೋಕ, ಇದರಿಂದ ನಮ್ಮ ಬಚಾವೇ ಆಗಲ್ವಾ?
ಹ್ಞೂ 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 ಹೌದು.
ಎಲ್ಲರೂ ಹೇಳ್ತಾರೆ ಕೆಲವು ಜನ, ಏನ್ರಿ ಎಲ್ಲರಿಗೂ ಇರ್ತದೇನ್ರಿ ಆತ್ಮಗಳು ಅಂತ ವಾದ ಮಾಡೋರು ಭಾಳಷ್ಟು ಜ ಪಂಗಡ ಇದೆ.
ಹ್ಞೂ ಹ್ಞೂ
ಕೆಲವು ಜನ ಇದನ್ನು ನಂಬೋದೇ ಇಲ್ಲ.
ಹ್ಞೂ
ಏ ಹೋಗ್ರಿ, ಈ ಕಾಲದಲ್ಲೂ ಆತ್ಮಗಳಿದಾವೇನ್ರಿ, ನಮ್ಮ ವೀಕ್ ಪಾಯಿಂಟು ನಮ್ಮ ವೀಕ್ ಪಾಯಿಂಟು ನಮ್ಗಂಗೆ ಕಾಡಿಸ್ತದೆ ಅಂತ ಕೆಲವು ಜನ.
ಹಾಂ ಹ್ಞೂ ಹೌದು ಹೌದು
ಯಾರು ವೀಕ್ ಪಾಯಿಂಟು ಯಾರು ಅಂತಂದರೆ ಅವರ ಹೆಂಡತಿ, ಅವ್ರ ಮಕ್ಕಳು, ಅವ್ರ ಸಂಬಂಧಿಕರು ಈ ಕಷ್ಟದಲ್ಲಿ ಮುಳುಗಿದರೆ, ಅನುಭವಿಸ್ತಾ ಇದ್ದರೆ ಅವ್ರಿಗೆ ಗೊತ್ತಾಗುತ್ತೆ.
ಹ್ಞೂ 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 ಹೌದು.
ನಾನು ಯಾವ ಆತ್ಮನೂ ಹಿಡ್ಕೊಂಬಂದು ಇಲ್ಲಿದೆ ನೋಡಿ ಅಂತ ತೋರ್ಸೋಕ್ಕಾಗಲ್ಲ, ತೋರ್ಸೋಕ್ಕಾಗಲ್ಲ.
ಹೌದು.
ಆಂಜನೇಯ ಎದೆ ಬಗ್ದ, ರಾಮ ಇಲ್ಲವನು ನೋಡಿ ಅಂತ ತೋರಿಸ್ದ.
ತೋರಿಸ್ದ.
ನಾನು ಎದೆ ಬಗ್ದು ತೋರ್ಸೋಕ್ಕಾಗಲ್ಲ.
ಆ ಶಕ್ತಿ ಕಮ್ಮಿ.
ನಾನು ಕಷ್ಟಪಟ್ಟು ಸಣ್ಣ ಪುಟ್ಟ ಸ್ವಾಮೀಜಿಗಳನ್ನ ಇಟ್ಕೊಂಡು ಮಂತ್ರವಿದ್ಯೆಗಳಿಗೆ ಮರ್ಯಾದೆ ಕೊಟ್ಟು ಅದಕ್ಕೆ ಬೆಲೆ ಕೊಟ್ಟು ಕಲ್ತ್ಕೊಂಡು ಭಾಳ ದಿವಸ ಎಲ್ಲೆಲ್ಲಿ ಕೂತ್ಕೊಂಡು ಇದನ್ನು ಸಿದ್ಧಿ ಮಾಡಿ ಈ ವಿದ್ಯೆಗಳನ್ನ ಕರಗತ ಮಾಡಿಕೊಂಡು ನಾವು ಅರ್ಧಂಬರ್ಧ ವಿದ್ಯೆ ಕಲ್ತಿರೋರು ಇದರಲ್ಲಿ ಸತ್ತೋಗ್ತಾರೆ, ಯಾರೂ ಬದುಕೋಕ್ಕಾಗಲ್ಲ.
ಹ್ಞೂ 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 ಹೌದು. ಹ್ಞೂ ಹ್ಞೂ.
ಸಣ್ಣ ಪುಟ್ಟ ವಿದ್ಯೆ ಕಲಿತು ಇದನ್ನೇನೋ ಮಾಡ್ತೀನಿ ಅನ್ನೋರು ಉಳಿಯಲ್ಲ.
ತೊಂದರೆ ಆಗುತ್ತೆ ಅವ್ರಿಗೆ.
ನನಗೂ ಗುರುಜಿಗಳು ಹೇಳಿದ್ದಾರೆ, ನೀನು ಉಳಿಯಲ್ಲ ಅಂದೆ. ಅವ್ರ ಮಾತಿನಂತೆ ಭಾಳಷ್ಟು ಡ್ಯಾಮೇಜ್ಗಳು ಅನುಭವಿಸಿದ್ದೀನಿ.
ಹ್ಞೂ ಹ್ಞೂ.
ಆದರೆ ನಾನು ಹುಷಾರಾಗಿ ಈಗ ಒಂದು ಹೆಜ್ಜೆ ಇಕ್ಬೇಕಂದ್ರೂ
ತುಂಬ ನೋಡಿ ಯೋಚನೆ ಮಾಡಿ.
ನಾನು ಯೋಚನೆ ಮಾಡ್ತೀನಿ.
ಹ್ಞೂ
ಆದರೆ ಅದೇ ಒಬ್ಬ ಪುರೋಹಿತರು, ಒಬ್ಬರು ಸ್ವಾಮೀಜಿ, ಒಬ್ಬರು ದೇವ್ರನ್ನ ಪಠಣೆ ಮಾಡ್ತಕ್ಕಂಥವ್ರು, ದೇವ್ರ ಮಂತ್ರ ಹೇಳ್ತಕ್ಕಂಥವ್ರು, ಇವ್ರಿಗೆ ಶಕ್ತಿ ಇರಲ್ವಾ?
ಹ್ಞೂ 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 ಹ್ಞೂ. ಹೌದು. ಹ್ಞೂ
ನಾನು ಎಷ್ಟೋ ಜನ ಪುರೋಹಿತರನ್ನ ಅಟೆಂಡ್ ಮಾಡಿರೋದು ನಿಮಗೆ ವಿಡಿಯೋದಲ್ಲಿ ಹೇಳಿದ್ದೀನಿ.
ಹ್ಞೂ. ಹೌದು.
ಪುರೋಹಿತರು ಅವ್ರು ಪ್ರತಿದಿನ ಹೋಮ ಮಾಡ್ತಾರೆ, ಪ್ರತಿದಿನ ಹೋಮ ಮಾಡ್ತಾರೆ,
ಹ್ಞೂ ಹ್ಞೂ ಹ್ಞೂ
ಸಿಕ್ಕಾಪಟ್ಟೆ ಮಂತ್ರಗಳು ಹೇಳ್ತಾರೆ, ದೀಕ್ಷೆ ತಗೊಂಡಿದ್ದಾರೆ, ಎಲ್ಲ ಥರನೂ ಪ್ರಯೋಗಗಳು ಕಲ್ತಿದ್ದಾರೆ.
ಹ್ಞೂ. ಹೌದು. ಹ್ಞೂ
ಇಡೀ ಅವ್ರ ಮನೆಯೇ ಆವರಿಸ್ಕೊಂಡ್ಬಿಡ್ತು.
ಹ್ಞೂ
ಅವ್ರು ಕಲ್ತಿರೋ ಹೋಮ ಎಲ್ಲ ಮಾಡಿಬಿಟ್ರು, ಏನು ಮಾಡಿದ್ರು ಬಿಟ್ಟೋಗಲಿಲ್ಲ.
ಹ್ಞೂ ಹ್ಞೂ
ಅಂದಿಗೆ ಅವರ ಮನೆ ಒಳಗಡೆ ಇರ್ತಕ್ಕಂಥ ಆತ್ಮಗಳು ಶಕ್ತಿಶಾಲಿನ, ಪುರೋಹಿತರು ಪೂಜೆ ಪುರಸ್ಕಾರ ಮಾಡೋರು ಶಕ್ತಿಶಾಲಿನ.
ಹ್ಞೂ. ದೈವದ್ದು ಶಕ್ತಿ ಇವ್ರಿಗೆ ಬರಬೇಕಿತ್ತು, ಅದು ಇಲ್ದ ಇಲ್ದೇರ ಇವ್ರಿಗೆ ತೊಂದರೆ ಆಗಿದೆ ಅಂತ.
ಅದಕ್ಕೆ ನೀವು ಒಕ್ಕೆ ಒಪ್ಕೆ ಒಪ್ಕೋತೀವಿ.
ಹ್ಞೂ
ಇವತ್ತು ದೇವಸ್ಥಾನದಲ್ಲಿ ಪೂಜೆ ಮಾಡ್ತಕ್ಕಂಥವ್ರು ಬ್ರಾಹ್ಮಣ್ಗಳೇ ನಮಗೆ ತಿಳಿದಂಗೆ ಭಾಳಷ್ಟು ಜನ.
ಹ್ಞೂ. ಈಗ ಎಲ್ಲರೂ ಆಲ್ಮೋಸ್ಟ್ ಮಾಡ್ತಾರೆ,
ಎಲ್ಲ ಎಲ್ಲ ಕ್ಯಾಸ್ಟಲ್ಲಿ ಅವ್ರವ್ರ ಕ್ಯಾಸ್ಟ್ಗೆ ದೇವಸ್ಥಾನ ಮಾಡ್ತಾರೆ.
ಈಗ ಮಾಡ್ತಾರೆ.
ಆದರೆ ಎಷ್ಟು ಜನ ದೇವ್ರ ಮುಂದೆ ಅಭಿಷೇಕ ಮಾಡಿ ಪೂಜೆ ಮಾಡ್ತಕ್ಕಂಥವ್ರು ಕೋಟ್ಯಾಧಿಪತಿಗಳು, ಲಕ್ಷಾಧಿಪತಿಗಳಿದ್ದಾರೆ ತೋರಿಸಿ.
ಹ್ಞೂ.
ಬೆರಳೆಣಿಕೆಯಷ್ಟು ಮಾತ್ರ ಜನ. ಇನ್ನು ಮಿಕ್ಕಾದವ್ರಿಗೆ ಅವತ್ತು ಪೂಜೆ ಮಾಡಿ ಅವತ್ತು ಮಂಗಳಾರತಿ ದುಡ್ಡು ತಗೊಂಡು ಜೀವನ ಮಾಡ್ತಿರೋರು ಭಾಳ ಜನ. ಅವ್ರ ಮನೇಲಿ ಎದ್ದೊಳಕ್ಕೆ ಆಗಲ್ಲ. ಅಂಥ ಕೇಸ್ಗಳು ಒಂದು ಮುನ್ನೂರು ನಾನ್ನೂರು ಕೇಸ್ ನನ್ನ ಹತ್ರ ಬಂದಿದೆ,
ಅಲ್ಲ, ಆಲ್ಮೋಸ್ಟ್ ನಾವು ನೋಡ್ದಂಗೆ ಪಬ್ಲಿಕ್ಕಲ್ಲಿ ದೇವಸ್ಥಾನಗಳನ್ನ ಪೂಜೆಗಳು ಮಾಡೋ ಪುರೋಹಿತರು ತುಂಬ ಶ್ರೀಮಂತರು ಇರೋರನ್ನ ನೋಡೇ ಇಲ್ಲ, ಕಡಿಮೆ, ತುಂಬ ಕಡಿಮೆ.
ಕಡಿಮೆ. ಯಾಕಂದ್ರೆ ತುಂಬ ನೋವು, ತುಂಬ ಕಷ್ಟ.
ಹ್ಞೂ
ಇಲ್ಲೇ ತುಮಕೂರುಗಳಲ್ಲೇ ನನಗೆ ಇನ್ವೈಟ್ ಮಾಡಿದ್ದಾರೆ. ನಮ್ಮ ಮನೇಲಿ ಪ್ರತಿದಿನ ಹೋಮ ನಡೀತಿದೆ ಗುರುಗಳೇ, ನನಗೂ ಕೆಲಸ ಇಲ್ಲ, ಅವ್ರಿಗೂ ಕೆಲಸ ಇಲ್ಲ.
ಹ್ಞೂ ಹ್ಞೂ
ನಮ್ಮ ಮನೇಲಿ ತುಂಬ ಕಷ್ಟ, ಆವತ್ತು ಅಕ್ಕಿ ತಂದು ಅವತ್ತು ಜೀವನ ಮಾಡ್ತಾಯಿದ್ದೀವಿ ಅಂತೇಳಿ.
ಹ್ಞೂ ಹ್ಞೂ
ಯಾಕೆ ದೇವ್ರ ಹತ್ರ ನಿಮ್ಗೆ ಶಕ್ತಿ ಕೊಡಲ್ವಾ?
ಹ್ಞೂ ಹ್ಞೂ.
ದೇವ್ರು ನಿಮ್ಗೆ ಒಳ್ಳೇದು ಮಾಡಲ್ವಾ?
ಹೌದು.
ಯಾಕೆ ಮಾಡಲ್ಲ ಅಂದರೆ ಈ ರಸ್ತೆ ಬೇರೆ.
ಹ್ಞೂ ಹ್ಞೂ
ಈ ರಸ್ತೆ ಮಾಡಿ ದೇವ್ರ ಪೂಜೆ ಮಾಡಿದಾಗ ನೀವು ಮಂಗಳಾರತಿ ಕಾಸು ತಗೋತೀರಾ, ಆವತ್ತಿನ ಕೂಲಿ ಬಂತು, ಕೊಟ್ಟಿದ್ದೀನಿ ಕೂಲಿ ಹೋಗಿ, ನಿಮಗೆ ದರಿದ್ರ ಬಂದಿದೆಯಾ, ಇದನ್ನು ತೆಗಿಯೋಕೆ ಇನ್ನೊಬ್ರವ್ರೆ ಅಲ್ಲೋಗಿ ಅಂತ ದೇವರು ಹೇಳ್ತಾರೆ.
ಹ್ಞೂ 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 ಹ್ಞೂ
ಆದರೆ ಈ ಆತ್ಮಗಳು
ಹ್ಞೂ
ಈ ಆತ್ಮಗಳು ಭಾಳ ಶಾರ್ಪ್. ಒಬ್ಬ ಮನುಷ್ಯ ಬದುಕಿದಾಗ ಎಷ್ಟಿರ್ತಾನೆ, ಸತ್ ಮೇಲೆ ಹತ್ತು ಪಟ್ಟು ಬುದ್ಧಿವಂತ ಆಯ್ತಾನೆ. ಆವಾಗ ಪ್ರಯೋಜನಕ್ಕೆ ಬರಲ್ಲ.
ಹ್ಞೂ ಹ್ಞೂ
ಅದೇ ಬದುಕಿದಾಗ ಬದುಕಿದಾಗ ತಲೆ ಓಡಿಸಿದ್ರೆ ಇನ್ನೂ ಒಂದು ದಿವಸ ಬದುಕಬಹುದಾಗಿತ್ತು.
ಹ್ಞೂ ಹ್ಞೂ
ಆಕ್ಸಿಡೆಂಟು, ಸಾಲಕ್ಕೆ ಇದಾಗಿ ಸುಸೈಡ್ ಮಾಡ್ಕೊಳ್ಳೋದು, ಬೆಂಕಿ ಹಚ್ಕೊಳ್ಳೋದು, ಹ್ಯಾಂಗ್ ಮಾಡ್ಕೊಳ್ಳೋದು, ಸ್ವಲ್ಪ ಕ್ಷುಲ್ಲಕವಾದಂಥ ಕಾರಣಕ್ಕೆ ಯಾರೂ ಡಿಪ್ರೆಷನ್ಗೆ ಹೋಗಿ ಈ ಕೆಲಸಗಳನ್ನ ಮಾಡ್ಕೋಬೇಡಿ.
ಹ್ಞೂ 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 ಹೌದು.
ನಾ ಈ ವಿಡಿಯೋ ಮುಖಾಂತರ ಹೇಳ್ತೀನಿ, ಧೈರ್ಯ ಮಾಡಿ, ಧೈರ್ಯ ಮಾಡಿ.
ಹ್ಞೂ ಹ್ಞೂ
ಯಾರಾದರೂ ಕಷ್ಟಕ್ಕೆ ಇದನ್ನು ತೆಗೆದು ತೆಗಿತಾರ, ಈ ಥರದವ್ರು ಇದಾರ ಅಂತ ಹುಡುಕಿ, ಎಲ್ಲೋ ಒಂದು ಕಡೆ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ದುಬೈಲಿ ಕೂತಿರೋರು, ಮಲೇಷ್ಯಾದಲ್ಲಿ ಕೂತಿರೋರು, ಕತಾರಲ್ಲಿರೋರು ಫೋನ್ ಮಾಡ್ತಾರೆ.
ಹೌದು.
ಅವ್ರಿಗೆ ನನ್ನ ನಂಬರ್ ಹೆಂಗೆ ಸಿಕ್ತು?
ಹ್ಞೂ
ನಾನು ಯಾಕೆ ಹೇಳ್ತಾ ಇದ್ದೀನಿ, ಡಿಪ್ರೆಷನ್ಗೆ ಹೋಗೋರು,
ಹ್ಞೂ
ಮನಸ್ಥಿತಿಗೆ ಸರಿಯಿಲ್ಲದೆ ನಾನು ಏನಾರು ಮಾಡ್ಕೋಬೇಕು ಅನ್ನೋರು, ಹ್ಯಾಂಗೆ ಮಾಡ್ಕೊಳ್ಳೋರು, ಸಾಲ ಸುಳಿಲಿ ಸಿಕ್ಕಿ ಸತ್ತೋಗ್ಬೇಕನ್ನೋರು, ಇಂಥವರೆಲ್ಲ ಭಾಳಷ್ಟು ಯೋಚನೆ ಮಾಡಿ ಎಲ್ಲೋ ಒಂದು ಕಡೆ ದಾರಿ ಸಿಗುತ್ತೆ, ವೆಯ್ಟ್ ಮಾಡಿ.
ಹ್ಞೂ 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 ಹ್ಞೂ
ನಿಮಗಿಂತ ಬುದ್ಧಿವಂತರು ನಿಮ್ಮನ್ನು ಕರ್ಕೊಂಡು ಹೋಗೋದಕ್ಕೆ ಪ್ಲ್ಯಾನ್ ಮಾಡ್ತಿರ್ತಾರೆ, ಆಕ್ಸಿಡೆಂಟ್ ಮಾಡಿಸ್ತಾರೆ, ಮನಸ್ಸಿನಲ್ಲಿ ಚಿಂತೆ ಕೊಡಿಸ್ತಾರೆ, ಸಾಲ ಮಾಡಿಸ್ತಾರೆ, ಇಸ್ಪೀಟ್ ಆಡಿಸ್ತಾರೆ, ಶೋಕಿ ಮಾಡಿಸ್ತಾರೆ, ಕುಡಿಸ್ತಾರೆ.
ಹ್ಞೂ ಹ್ಞೂ
ಲಾಸ್ಟಲ್ಲಿ ಸಾಲಗಾರ ಬಂದಾಗ ಏ ಅವ್ನು ಬಂದ್ಬಿಡ್ತಾನೆ, ಸೂಸೈಡ್ ಮಾಡ್ಕೊಂಬಿಡೋಣ ಅಂತ ಸಾಯಿಸ್ತಾರೆ. ಅಂಥದ್ದು ನೂರು ಜನ ಭಿಕ್ಷುಕನಿಂದ ಹಿಡಿದು ಕರೋಡ್ಪತಿ ತನಕನೂ ಉದಾಹರಣೆ ಕೊಡ್ತೀನಿ, ನನ್ನ ತಲೆಯಲ್ಲಿದ್ದಾರೆ.
ಹ್ಞೂ
ಅವ್ರ ಹೆಸರೆಲ್ಲ ಹೇಳಕ್ಕೆ ನಂಗೆ ಇಷ್ಟ ಇಲ್ಲ. ಆದರೆ ಸತ್ತಂಥ ಆತ್ಮಗಳು ಅವ್ರ ತೀಟೆ ತೀರಿಸ್ಕೊಳ್ಳೋಕ್ಕೆ ನಿಮ್ಮ ಮೈಂಡನ್ನು ಮೋಲ್ಡ್ ಮಾಡ್ತವೆ, ನಿಮ್ಮ ಮೈಂಡನ್ನು ರೀಡಿಂಗ್ ಮಾಡ್ತವೆ.
ಹ್ಞೂ ಹ್ಞೂ
ರೀಡಿಂಗ್ ಮಾಡಿ ನಿಮ್ಮ ಮೈಂಡಲ್ಲಿ ಎಷ್ಟು ಅವು ಶೋಕಿ ಮಾಡಬೇಕು ಮಾಡ್ತವೆ. ಅವ್ರು ಶೋಕಿ ಮಾಡೋದಲ್ಲದೆ ಇನ್ನೂ ನಾಲ್ಕು ಆತ್ಮಗಳನ್ನ ಸೇಫ್ಟಿ ಕರ್ಕೊಂಬತ್ತವೆ.
ಹ್ಞೂ ಹ್ಞೂ
ನೀವು ಯಾವಾಗ ಒಬ್ಬ ಗುರೂಜಿ, ಒಬ್ಬ ಸ್ವಾಮೀಜಿ ಹೋಗಿ ನೀವು ಯಂತ್ರ ಪಂತ್ರ ಕುಡಿಕೆ ಮಡಿಕೆ ಪೂಜೆಗಳು ಏನೇನು ಮಾಡಿಸ್ತೀರಾ, ಓ ಇವ್ರು ಮಾಡಿಸ್ತವ್ರೆ, ನಾವು ಇನ್ನೊಬ್ಬರನ್ನ ಕರ್ಕೊಳ್ಳೋದು ಒಳ್ಳೆಯದು ಅಂತ ಇನ್ನೂ ಒಂದು ನಾಲ್ಕು ಆತ್ಮ ಕರ್ಕೊಳ್ತವೆ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನನ್ನ ಎಪಿಸೋಡಲ್ಲಿ ಹದಿನೈದು ಆತ್ಮ, ಇಪ್ಪತ್ತು ಆತ್ಮ, ಹತ್ತು ಆತ್ಮ, ಇದೇ ನಿಜನ ಸುಳ್ಳು ಅಂತ ನಿಮಗೆ ಒಂದು ಡೌಟ್ ಬರ್ಬೋದು.
ಹೌದು, ಒಪ್ಪೋದಿಲ್ಲ ಸಾಮಾನ್ಯವಾಗಿ.
ಅದನ್ನು ಅನುಭವಿಸಿರ್ತಾರಲ್ಲ, ಅವ್ರ ಬಾಯಲ್ಲಿ ನೀವು ಕೇಳಿದಾಗ ನಿಜವಾಗಲೂ ಥರದ್ದಿದೆ ಅನ್ನೋದನ್ನ ನಂಬಿಕೆಯಿಂದ ನೋಡಬೇಕು.
ಹ್ಞೂ
ನೀವು ಬಂದು ಹಣ ಖರ್ಚು ಮಾಡಿ ನೀವು ಚೆನ್ನಾಗಾಗಿ ಅಂತ ನಾವು ಹೇಳಲ್ಲ, ಆದರೆ ಇದು ಒಂದು ಪ್ರಪಂಚ.
ಹೌದು.
ಒಂದು ಆತ್ಮ ಒಬ್ಬ ಮನುಷ್ಯ ಸಂಪಾದನೆ ಮಾಡ್ತಿದ್ರೆ ನನ್ನ ನೋಡಿ ಅಸೂಯೆ ಪಡೋರು ನೂರು ಜನ ಇದ್ದಾರೆ.
ಹ್ಞೂ
ಒಬ್ಬ ಬಿಸ್ನೆಸ್ ಮ್ಯಾನು ಚೆನ್ನಾಗಾಗ್ಬಿಟ್ರೆ, ಹೇಯ್ ಏನೂ ಇರಲಿಲ್ಲ ಅವನಿಗೆ, ಏನು ಇಷ್ಟು ಜೋರಾಗಾಗ್ಬಿಟ್ಟ ಅಂತಾರೆ.
ಹ್ಞೂ
ಇವರು ಈ ಪೀರಿಯಡಿಗೆ ಬಂದು ಎಷ್ಟು ವರ್ಷ ಆಗೈತೋ ನನಗೆ ಗೊತ್ತಿಲ್ಲ, ಅರ್ಥ ಆಯ್ತಾ? ಇವ್ರು ಕಷ್ಟಪಟ್ಟು ಸ್ವಲ್ಪ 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 ಒಂದೊಂದು ಮೆಟ್ಲತ್ತಿ ಬೆಳೆದು ಸಾಲ ಸೋಲ ಮಾಡಿಕೊಂಡು ಇವ್ರದೇ ಆದಂಥ ಒಂದು ವೃತ್ತಿ ಮಾಡ್ಕೊಂಡಿದ್ದಾರೆ.
ಹೌದು
ಬರೋ ಚೂರು ಪಾರು ಏನೋ ಮಾಡ್ತಕ್ಕಂಥದ್ರಲ್ಲಿ ನಾವು ಚೆನ್ನಾಗಿರಬೇಕು, ನನ್ನ ಹೆಂಡತಿ ಮಕ್ಕಳು ಚೆನ್ನಾಗಿ ಕಷ್ಟಪಟ್ಟು ಒಂದು ಮನೆ ಕಟ್ತಾರೆ. ಏನಪ್ಪ ಅರವಿಂದ್ ಏನಿಲ್ಲ ಮನೆ ಕಟ್ಬಿಟ್ರು ಅಂದರೆ ಎಷ್ಟು ಲಕ್ಷ ಸಂಪಾದನೆ ಮಾಡ್ತಾರೋ ಎಷ್ಟು ಕೋಟಿ, ಇದು ತಪ್ಪು.
ಹೌದು.
ಅವ್ರು ಬೆಳೆಯೋದು ಅವ್ರ ಅದೃಷ್ಟನ ನಾನು ಕಿತ್ಕೊಳ್ಳೋಕ್ಕಾಗಲ್ಲ, ಅವ್ರ ಹಣೆ ಬರೋಣ ನಾನು ಬದಲಾಯಿಸೋಕ್ಕಾಗಲ್ಲ.
ಹ್ಞೂ ಹ್ಞೂ
ಇವ್ರಿಗೆ ಸರ್ ಹಿಂಗಲ್ಲ ಸರ್, ಈ ದಾರಿಲಿ ಹೋಗಿ ಸರ್ ಅಂತ ಹೇಳ್ಬೋದಷ್ಟೇ.
ಅಷ್ಟೆ.
ನಿಮ್ಮ ನಿಂದ್ರನ್ ಮಾಡ್ತೀನಿ, ಚಂದ್ರನ್ ಮಾಡ್ತೀನಿ, ಕರೋಡ್ಪತಿ ಮಾಡ್ತೀನಿ ಅಂತ ಯಾವನ ಹೇಳಿದ್ರೆ ಅವನ ಕಾಲು ಕೆಳಗಡೆ ನಾನು ನುಗ್ಬಿಡ್ತೀನಿ.
ಹ್ಞೂ
ಯಾಕೆಂದರೆ ಇವ್ರು ದೇವರೇ ಬರ್ಕೊಟ್ಟು ಕಳಿಸ್ಬಿಟ್ಟವನೇ, ನಿಂತು ಇಂಥ ವಯಸ್ಸಲ್ಲಿ ನಿನಗೆ ಸಂಪಾದನೆ ಮಾಡು, ಹಿಂಗೆ ಬುದ್ಧಿ ಉಪಯೋಗಿಸು. ಇವ್ರ ಬುದ್ಧಿ ನನಗೊಂದು ಕ್ಯಾಮ್ರಾ ಆನ್ ಮಾಡೋಕ್ಕೆ ಬರಲ್ಲ, ನಾನು ಕ್ಯಾಮ್ರಾ ಮಾಡ್ಕೊಂಡು ಏನು ಮಾಡಲಿ?
ಆ ಥರ ಆಗಿಬಿಡುತ್ತೆ.
ನನ್ನ ರಸ್ತೆ ಈಗ ಹೇಳಿದೆ, ಬ್ರಹ್ಮರಾಕ್ಷಸಿ ರಕ್ತ ಪಿಶಾಚಿ ಇಂಥವು ಕರ್ಕೊಂಡ್ಬಿಡಿ, ಅದ್ರ ಜೊತೆಲೇ ಕುತ್ಕೊಂಡು ಊಟ ಮಾಡ್ತೀನಿ.
ಹ್ಞೂ ಅದು ನಿಮ್ಮ ಫೀಲ್ಡ್ ಈಗ.
ನನ್ನ ನನ್ನ ಇದು. ಆದರೆ ಮನುಷ್ಯನಿಗಿಂತ ಸತ್ತ ಮೇಲೆ ಆತ್ಮಗಳು ಹತ್ತು ಪಟ್ಟು ಬುದ್ಧಿವಂತರು.
ಹ್ಞೂ ಯೋಚ ಯೋಚನೆ ಮಾಡೋದು ಹಂಗೆ ಸ್ಟ್ರಾಂಗಾಗಿ ಮಾಡ್ತಾರೆ.
ನಾವಿಲ್ಲಿ ಮೆ ಸರ್ ಹಾಂ ಆಚರಿತೆ.
ಯೋಚನೆ ಕೂಡ ಅವುಗಳ್ದು ಹಂಗೆ ಇರುತ್ತೆ.
ನಾವಿಲ್ಲಿ ಈಗ ನನಗೆ ಆತ್ಮ ಸೇರ್ಕೊಂಡಿದ್ದೆ, ಇವ್ರು ನಮ್ಮ ಮನೆಯವರು, ಇವ್ರು ಫೋನ್ ಮಾಡಿ ಒಬ್ಬ ಗುರುಜಿ ತಬಲ್ಲಿ ನಿಂತ್ಕೊಂಡು ಮಾತಾಡ್ತಾರೆ ಅಂದರೆ ನನಗೆ ಗೊತ್ತಾಗುತ್ತೆ ನೀನು ಇಂಥವ್ರ ಹತ್ರ ಮಾತಾಡಿದೆ ಅಂತ ಹೇಳ್ತೀನಿ.
ಹ್ಞೂ ಹ್ಞೂ
ಹೆಂಗೆ ಗೊತ್ತಾಗುತ್ತೆ ಅಂದರೆ ಈ ಆತ್ಮ ಅಲ್ಲಿಗೆ ಬಂದು ಮಾತಾಡಿದೆಲ್ಲ ಕೇಳಿಸ್ಕೊಂಡು ಈ ಬಾಡಿ ಮುಖಾಂತರ ಮಾತಾಡುತ್ತೆ.
ಹ್ಞೂ
ಆವಾಗ ಓ ಯಾರೆಲ್ಲ ಬಂದು ಹಿಡಿಸ್ಬಿಟ್ರೆ ಹೋಗಕ್ಕೆ ಇಷ್ಟ ಇಲ್ಲ, ಆವಾಗ ಇವನಿಗೆ ಸ್ಕೆಚ್ ಹಾಕುತ್ತೆ, ಇವ್ನು ಎಗರಿಸ್ಬೇಕು.
ಹ್ಞೂ
ಆವಾಗ ಏನು ಮಾಡ್ತೀಯ ಅಂತಕ್ಕಂಥದ್ದು.
ಸೊ ಇದು ತೊಂದರೆಗಳು ಆಗುತ್ತೆ.
ಇದು ಇದೊಂದು ಪ್ರಪಂಚ, ಯಾರಿಗೂ ವೀಕ್ ಮೈಂಡ್ ಇಲ್ಲ, ಯಾರಿಗೂ ಕಾಯಿಲೆ ಇಲ್ಲ. ಮೆಡಿಕಲ್ ಗ್ರೌಂಡಲ್ಲಿ ಕಾಯಿಲೆ ಬರೋದು ಮೂವತ್ತರಿಂದ ಮೂವತ್ತೈದು ಪರ್ಸೆಂಟ್.
ಹ್ಞೂ
ನಾನೊಬ್ಬ ಡಾಕ್ಟ್ರಿಗೆ ಅಟೆಂಡ್ ಮಾಡ್ತಾಯಿದ್ದೀನಿ, ಮುಂದಿನ ಎಪಿಸೋಡ್ಗಳಲ್ಲಿ ಬರ್ತವೆ. ಈ ಆತ್ಮಗಳು ಇಡೀ ಮನೆ ಒಳಗಡೆನೆ ಲಾಕ್ ಮಾಡಿ ಒಬ್ಬ ಎಮ್ ಡಿನ ಕುಂಡ್ರಿಸ್ಬಿಟ್ಟಿದೆ. ಸಾಕಷ್ಟು ಪೂಜೆಗಳು ಮಾಡಿದ್ದಾರೆ, ಪುನಸ್ಕಾರ ಮಾಡಿದೆ, ಏನೇನು ಪ್ರಯತ್ನ ಬಿದ್ದರೂ ಆಯ್ತಿಲ್ಲ.
ಹ್ಞೂ
ಅಂದರೆ ಆತ್ಮಗಳು ಎಷ್ಟು ಸ್ಟ್ರಾಂಗಾಗಿ ಆ ಎಮ್ಮನ್ನ ಲಾಕ್ ಮಾಡಿದೆ ಅಂದರೆ ನನ್ನ ಎದುರುಗಡೆ ಕೂತ್ಕೊಳ್ಳೋಕ್ಕಾಗಲ್ಲ, ನಿಮ್ಮ ಮಖ ನೋಡೋಕ್ಕಾಗ್ತಿಲ್ಲ ಅಂತ ಎತ್ತಿ ಓಡೋಗಿ ಹೋಟ್ಲಲ್ಲಿ ಮುಖಕ್ಕೆ ತಣ್ಣೀರು ಹಾಕ್ಕೊಂಡು ಹಿಂದೆ ಕೂತ್ಕೊಂಡು ಒಂದು ಐಸ್ ಕ್ರೀಮ್ ತಿಂತವ್ರೆ. ಅವ್ರನ್ನ ಕರಿಬೇಡಿ ಅಂದ್ಬಿಟ್ಟೆ.
ಒಬ್ಬ ಎಮ್ ಡಿ ನನಗೆ ಹೊಟ್ಟೆ ಉರಿತಿದೆ, ನೂರು ಜನಕ್ಕೆ ಒಳ್ಳೇದು ಮಾಡೋರು, ನೂರು ಜನಕ್ಕೆ ಕೌನ್ಸ್ಲಿಂಗ್ ಕೊಡೋ ವ್ಯಕ್ತಿ ಆ ಥರ ಡಿಪ್ರೆಷನ್ಗೆ ಹೋದರೆ ಇನ್ನು ನಮ್ಮಂಥವ್ರು ಇರೋಂಥವ್ರ ಕತೆ ಏನಾಗಬೇಕು?
ಅವ್ರಿನ್ನೂ ಮೆಚುರಿಟಿ ಸ್ಟ್ರಾಂಗ್ ಆಗಿರುತ್ತೆ, ಅವರು ಮೋಟಿವೇಶನ್ ಮಾಡೋ ಶಕ್ತಿ ಅವರಲ್ಲಿ ಇರುತ್ತೆ.
ಸೊ ಸರ್, ಅಂಥವ್ರ ಮೈಂಡನ್ನ ಕಟ್ ಮಾಡಿ ಆ ಎಮ್ಮ ಎಲ್ಲಿಗೆ ಹೋಗ್ತೀನಿ ಅಂತ ಗೊತ್ತಿಲ್ಲ.
ಹ್ಞೂ
ಈಚೆ ಕಡೆ ಬಂದರೆ ಒಂದು ಬಸ್ ಸಿಕ್ಕಿದ್ರಂತೆ ಹತ್ಬಿಡ್ತಾರೆ. ಈಗ ಸಿದ್ದರಾಮಯ್ಯನವರು ಫ್ರೀ ಬಸ್ ಅಂತ ಮಾಡಿಬಿಟ್ಟವ್ರೆ, ಐಡೆಂಟಿ ಕಾರ್ಡ್ ಮಾಡ್ಕೊಂಡು ತೋರಿಸೋದು, ಹೋಯ್ತಾ ಇರೋದು.
ಹತ್ಕೊಂಡು ಹೋಗ್ತಾರೆ ಆಧಾರ್ ಕಾರ್ಡ್.
ಈ ಅಮ್ಮ ಎಲ್ಲಿರ್ತಾರಂತ ಗೊತ್ತಿಲ್ಲ. ಕಂಪ್ಲೇಂಟ್ ಕೊಡಬೇಕು ಮೂರು ದಿವಸದಲ್ಲಿ. ಅಲ್ಲಿದ್ರು ಧರ್ಮಸ್ಥಳದಲ್ಲಿ, ಇಲ್ಲಿ ಕುಕ್ಕೆ ಸುಬ್ರು ಪಾಪ ಕರ್ಕೊಂಬರ್ಬೇಕು. ಏನಾಗಿರ್ತದೆ ಅವ್ರಿಗೆ ಅಂದರೆ, ಒಬ್ಬ ಎಮ್ ಡಿ ಮಾಡ್ಬೇಕಂದ್ರೆ ಅವ್ರದ್ದು ಮೆಂಟಲ್ ಎಷ್ಟು ಸ್ಟ್ರಾಂಗ್ ಇರ್ತದೆ, ಅದನ್ನು ಇದು ಕಂಟ್ರೋಲ್ ತಗೊಳುತ್ತೆ ಆತ್ಮಗಳು.
ಹ್ಞೂ ಹ್ಞೂ ಹ್ಞೂ
ಅವ್ರೇನು ಡಿಪ್ರೆಷನ್ಗೆ ಹೋಗಿಲ್ಲ, ಇನ್ನೊಂದಿಲ್ಲ. ಟೋಟಲ್ ಬಾಡಿನ ತೊಂಬತ್ತೊಂಬತ್ತು ಪರ್ಸೆಂಟು ಫುಲ್ಲು ಕಂಟ್ರೋಲ್ಗೆ ತಗೊಂಡಾಗ ಈ ಮನುಷ್ಯ ಡೀಲ್ ಆಗಿಬಿಡ್ತಾನೆ.
ಹ್ಞೂ ಹ್ಞೂ
ಫುಲ್ ಬಾಡಿ ಕೊಟ್ಬಿಟ್ಟು ಸುಮ್ಮನೆ ಕೂತಿರ್ತಾನೆ. ಯಾಕಂದರೆ ಆತ್ಮಗಳು ಇರೋದು ಒಳ್ಳೇದಿರೋದು ಎಷ್ಟು ಸತ್ಯನೋ ಕೆಟ್ಟದ್ದು ಅಷ್ಟೇ ಇರ್ತದೆ.
ಹ್ಞೂ
ಆದರೆ ಅದು ನೋಡಿ, ನಾನು ಇವತ್ತವರೆಗೂ ಪೂಜೆ ಪುನಸ್ಕಾರಗಳು, ಈ ಪೂಜೆ ಮಾಡಬೇಕು, ಈ ಪುನಸ್ಕಾರ ಅನ್ನೋ ಗುರುಜಿಗಳು ಭಾಳಷ್ಟು ಜನ ಇದ್ದಾರೆ.
ಹ್ಞೂ
ಆದರೆ ನನ್ನ ರಸ್ತೆನೇ ಬೇರೆ.
ಹೌದು.
ನಾನು ಇದರಿಂದನೇ ಪಳಗಿರೋದ್ರಿಂದ ಇದನ್ನು ಹಿಡಿಯೋದು, ಇದನ್ನು ಲಾಕ್ ಮಾಡೋದು, ಇದನ್ನು ಜನಕ್ಕೆ ತಿಳುವಳಿಕೆ ಕೊಡೋದು.
ಹ್ಞೂ ಹ್ಞೂ
ಯಾರೂ ಯಾಮಾರಬೇಡಿ. ದೊಡ್ಡ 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 ಶ್ರೀಮಂತರು ಇದರಿಂದ ಸತ್ತೋಗಿದ್ದಾರೆ.
ಹ್ಞೂ ಹ್ಞೂ
ಒಳ್ಳೆ ಒಳ್ಳೆ ಹೆಸರಿರೋರು ಇದರಿಂದ ಸತ್ತೋಗಿದ್ದಾರೆ. ರಾತ್ರಿ ಚೆನ್ನಾಗಿರ್ತಾರೆ, ಬೆಳಗ್ಗೆ ಔಟ್, ಹಾರ್ಟ್ ಅಟ್ಯಾಕ್, ಇನ್ನೇನು ಬರಲ್ಲ. ಬ್ರೈನ್ ಟ್ಯೂಮರ್ ಅಂತಾರೆ, ಹಾರ್ಟ್ ಅಟ್ಯಾಕ್ ಅಂತಾರೆ, ಬೆಳಗ್ಗೆ ಔಟ್.
ಹಾಂ
ಹೆಂಗೆ ಸಾಯಕ್ಕೆ ಸಾಧ್ಯ ಅಂದರೆ ಇವು ಏನು ಕೆಲಸ ಮಾಡ್ತವೆ?
ಹ್ಞೂ
ಮನುಷ್ಯನಾಗಿ ಹುಡ್ಕೋದೇನು ಒಂದು ಬಿಸ್ನೆಸ್ ದಾರಿ, ಒಂದು ಒಳ್ಳೆ ಬಿಸ್ನೆಸ್ಸು ಎಲ್ಲಿ ನಡೀತಾ ಇದೆ, ನಾನು ಅದಕ್ಕೆ ದುಡ್ಡು ಹಾಕಬೇಕು, ಮಾಡಬೇಕು.
ಹ್ಞೂ ಹ್ಞೂ
ಸತ್ತೋಗಿರೋ ಆತ್ಮಕ್ಕೆ ಯಾವ ಬಿಸ್ನೆಸ್ಸು?
<laughs>
ಯಾವ ಬಿಸ್ನೆಸ್ಸು ಇಲ್ಲ. ಅವು ಬಿಸ್ನೆಸ್ ತಲೆ ಓಡಿಸೋದು ಒಂದೇ, ದುಡ್ಡಿನವನು, ಒಳ್ಳೆ ಕೆಲಸದಲ್ಲಿರೋನು, ಒಳ್ಳೆ ಶ್ರೀಮಂತ, ದೊಡ್ಡ ದೊಡ್ಡ ಅಭಿನಯ ಮಾಡ್ತಕ್ಕಂಥ ಆರ್ಟಿಸ್ಟ್ಗಳನ್ನ ನಾನೇ ಹೇಳಿದ್ದೀನಿ.
ಸುಮ್ಮನೆ ಇದು. ಹಾಂ ಹ್ಞೂ
ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ಇವತ್ತು ಮೂಲೆಯಲ್ಲಿ ಕೂತ್ಕೊಂಡ್ಬಿಟ್ಟವ್ರೆ. ಅವ್ರಿಗೆ ಗೋಚರ ಆಗ್ದೇನೆ ನಾನು ಇರೋದೇ ಹೆಂಗೆ ಅಂತ ಕೂತ್ಕೊಂಡಿರ್ತಾರೆ. ಯಾವುದಕ್ಕೂ ನಾವು ಯಾರನ್ನ ಸ್ವಲ್ಪ ಸ್ವಲ್ಪ ಗೊತ್ತಿದ್ರೆ ತಿಳ್ಕೋಬೇಕು. ಆತ್ಮ ಅನ್ನೋದಿದೆ. ಆತ್ಮ ಮನುಷ್ಯನಿಗಿಂತ ಪ್ಲ್ಯಾನ್ ಮಾಡ್ತವೆ, ಮನುಷ್ಯನಿಗಿಂತ ಸ್ಕೆಚ್ ಆಗ್ತವೆ, ಮನುಷ್ಯನಿಗಿಂತ ಭಾಳ ಬುದ್ಧಿವಂತರು. ಮನುಷ್ಯ ಯಾವಾಗ ಬುದ್ಧಿವಂತ? ಅದ್ರ ಕೈಲಿ ಸಿಗದ ಇದ್ದಾಗ.
ಅದ್ರ ಕೈಲಿ ಸಿದ್ಧಿ ಸಿಕ್ಕಿದಾಗ ನಮ್ಮ ಬುದ್ಧಿ ಅದ್ರ ಕೈಗೆ ಹೋಯ್ತಾ ಇರ್ತದೆ.
ಅಲ್ಲಿ ವೀಕ್ ಆಗ್ತೀವಿ.
ಹಾಂ, ಅದು ಏನು ಬೇಕಾದ್ರೂ ಮಾಡುತ್ತೆ,
ಸೊ ಅಂದರೆ ನಾವೀಗ ನೋಡೋಕೆ ಹೋದರೆ ಮನುಷ್ಯನ ಫಿಸಿಕಲಿ ಗಟ್ಟಿ ಇದ್ದಾಗ ಮನುಷ್ಯನ ಯಾರೂ ಟಚ್ ಮಾಡೋಕ್ಕಾಗಲ್ಲ.
ಈಗ ಟಚ್ ಮಾಡಲ್ಲ.
ಇದು ಮೆಂಟಲಿ ಬೇರೆ ಥರ ಬುದ್ಧಿ ಉಪಯೋಗಿಸಿ, ಅಂದರೆ ಮನುಷ್ಯನ ಬುದ್ಧಿಗಿಂತ ಎಕ್ಸ್ಟ್ರಾ ಬುದ್ಧಿ ಅದರಲ್ಲಿ ಇರುತ್ತೆ ಅಂತ.
ಹೌದು, ಎಷ್ಟ ಇರ್ತದೆ. ಹೌದು.
ನಮ್ಗೆ ಗೊತ್ತಿಲ್ಲದ್ರೆ ನಮ್ಮನ್ನೇ ಹಳ್ಳಕ್ಕೆ ಬೀಳ್ಸೋದು ಈ ರೀತಿ.
ಕೆಲವು ಇವ ಇನ್ನೊಂದು ಹೇಳ್ತಾರೆ ಸಾರ್, ಹೇಳಿದ ಮೇಲೆ ಜ್ಞಾಪಕ ಬಂತು, ಯಾರು ಆತ್ಮ ಇಲ್ಲ, ಇದೆಲ್ಲ ನಿಜನ, ಇದೆಲ್ಲ ದುಡ್ಡು ಕಾಸು ತೆಗೆಯೋದಕ್ಕೆ ಪ್ಲ್ಯಾನ್ ಮಾಡ್ತಾರೆ, ಸ್ಕೆಚ್ ಹಾಕ್ತಾರೆ ಅಂತ ಯಾರ ಮನಸ್ಸಲ್ಲಿ ಬರ್ತಿದೆ, ನಿಮ್ಮ ಜೀವನಗಳನ್ನ ನೀವೇ ಹಾಳು ಮಾಡ್ಕೋಬೇಕು ಅಂಥದ್ದು.
ಹ್ಞೂ ಹ್ಞೂ
ಡೈರೆಕ್ಟಾಗಿ ಕ್ಯಾಮ್ರಾ ಇಲ್ಲದೆ ಬಂದು ಕೂತ್ಕೊಂಡ್ರೆ ನೂರು ಜನದ ಉದಾಹರಣೆ ನಿಮ್ಮ ಮುಂದೆ ಪ್ರೂವ್ ಮಾಡಿ ತೋರಿಸ್ತೀನಿ. ನೂರು ಜನ ಇದರಲ್ಲಿ ಸತ್ತಿದ್ದಾರೆ. ಇವತ್ತು ಅವ್ರ ಹೆಸರುಗಳು ಕೇಳಿದ್ರೆ ನಂಗೆ ಹೊಟ್ಟೆ ಉರಿತಿದೆ. ಯಾಕೆಂದರೆ ಇವು ಕಂಟ್ರೋಲ್ ತೊಗೊಂಡು ಹೇ ಇದೆಲ್ಲ ಸುಳ್ಳು ಅಂತ ಹೇಳುವಂತ. ಈಗ ಇವರಲ್ಲಿ ಆತ್ಮ ಐತೆ ಅಂದ್ಕೊಳ್ಳಿ, ನಾನು ಇವ್ರ ಮುಂದೆ ಕೂತ್ಕೋತೀನಿ, ಇವ್ರ ಮುಂದೆ ಕೂತ್ಕೊಂಡ್ರಿ ನಿಮಗಿಂತ ಆತ್ಮ ಐತೆ, ಈ ಥರ ದೆವ್ವ ಐತೆ, ಈ ಥರ ಪಿಶಾಚಿ, ಈ ಥರ ಪೀಡೆ ಅಂತ ಹೇಳ್ತೀನಿ. ಹೌದಾ ಸರ್, ಅದರಿಂದ ನನಗೆ ಈ ಥರ ತೊಂದರೆ ಆಗ್ತಿದೆಯಾ? ಸರಿ ಸರ್, ನಿಮ್ಗೆ ನಾಳೆ ಫೋನ್ ಮಾಡ್ತೀನಿ ಸರ್ ಅಂತಾರೆ. ಬೆಳಗ್ಗೆ ಅಷ್ಟೊತ್ತಿಗೆ ಇವ್ರು ನಾನು ಹೇಳಿದ್ದು ಮರ್ತು ಬಿಡ್ತಾರೆ. ಇವ್ರು ತಿರ್ಗಾ ನನಗೆ ಫೋನ್ ಮಾಡಲ್ಲ.
ಹ್ಞೂ
ಯಾಕೆ ಅಂದರೆ ಇವರಲ್ಲಿರ್ತಕ್ಕಂಥ ಕೆಟ್ಟ ಆತ್ಮ ಇದೆಲ್ಲ ಸುಳ್ಳು, ಸುಮ್ಮನೆ ದುಡ್ಡು ಖರ್ಚು ಮಾಡಬೇಡ, ನೋಡು ಊಟ ಮಾಡ್ತೀಯ, ನಿದ್ದೆ ಮಾಡ್ತೀಯ, ಸಂಪಾದನೆ ಮಾಡ್ತೀಯ, ನಿನಗೇನು ಕಾಯಿಲೆ? ಎಲ್ಲೋ ಒಂಚೂರು ನಿದ್ದೆ ಬರಲ್ಲ, ಎಲ್ಲೋ ಒಂಚೂರು ಬೆನ್ನು ಸೊಂಟ ನೋವು, ಎಲ್ಲೋ ಒಂಚೂರು ಎದೆ ನೋವು ಬರ್ತಿದೆ, ಎಲ್ಲೋ ಒಂಚೂರು ದುಡ್ಡು ಕಳ್ಕೋತಾ ಇರ್ತೀನಿ. ಇದು ಯಾವತ್ತೋ ಒಂದು ದಿವಸ ಯಾವುದೋ ಒಂದು ಪೊಸಿಷನ್ನ ಜಾಸ್ತಿ ಮಾಡುತ್ತೆ. ಜಾಸ್ತಿ ಮಾಡಿದಾಗ ನೀವು ಅವತ್ತು ಹುಡುಕಿದ್ರು ಈ ಕೆಲಸ ಮಾಡೋರು ಸಿಕ್ಕಲ್ಲ, ನಮ್ಮ ನಂಬರ್ಗಳು ಸಿಕ್ಕಲ್ಲ. ಒಬ್ಬೊಬ್ಬರು ಐದೈದು ವರ್ಷದಿಂದ ನಮ್ಮ ನಂಬರ್ಗಳು ಇಟ್ಕೊಂಡಿದ್ದಾರೆ, ಫೋನ್ ಮಾಡಿ ಜ್ಞಾಪಕ ಮಾಡ್ತಾರೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ಯಾರೂ ಬರೋದು ಬೇಡ, ಬಟ್ ನಿಮಗೆ ದೇವ್ರು ಕೊಟ್ಟಿರ್ತಕ್ಕಂಥ ಆಯುಸ್ನ ನಮ್ಮ ಬ್ಯಾಡ್ ಟೈಮ್ ಬಂದಾಗ, ಈ ಥರ ಕೆಟ್ಟದ್ದು ಬಂದಾಗ ಅದನ್ನ ಹೆಂಗೆ ಪರಿಹಾರ ಮಾಡ್ಕೋಬೇಕು, ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋದನ್ನ ನೀವು ಸುಮಾರು ಕರ್ನಾಟಕದಲ್ಲಿ ಎಷ್ಟೋ ಸ್ವಾಮೀಜಿಗಳಿದ್ದಾರೆ. ಇದೇ ಯೂಟ್ಯೂಬಲ್ಲಿ ಸುಮಾರು ಸ್ವಾಮಿ ಸ್ವಾಮಿ ನಿಮಗೆಲ್ಲಿ ಸಮಾಧಾನ ಅನಿಸುತ್ತೆ ಅಲ್ಲೋಗಿ ಕೂತ್ಕೊಂಡು ಅದ್ರ ಬಗ್ಗೆ ತಿಳುವಳಿಕೆ ತಿಳ್ಕೊಳ್ಳಿ. ಯಾರು ಅನುಮಾನ ಬೀಳೋದು, ಆಮೇಲೆ ಸ್ವಾಮೀಜಿಗಳ ಹತ್ರ ಕೆಲಸ ಮಾಡಿಸ್ಕೊಂಡು ದುಡ್ಡು ಕೊಡೋಕೆ ಹಿಂದೆ ಬಂದು ನೋಡಿ ನಿಮ್ಮಿಂದ ಒಳ್ಳೇದಾಗಿಲ್ಲ ಅನ್ನೋದು ದಯವಿಟ್ಟು ಹೋಗಲೇಬೇಡಿ.
ಹ್ಞೂ
ಒಳ್ಳೇದಾಗಿಲ್ಲದ ವಾದ ಮಾಡೋಂಗಿದ್ರೆ ನಿಮ್ಮ ಮೈಂಡ್ ಆ ಥರ ಇದ್ದರೆ ಹೋಗಬೇಡಿ.
ಕೆಲಸ ಮಾಡ್ತೀವಿ ಅಂದಮೇಲೆ ನಾನು ಇಷ್ಟು ಓಪನ್ ಆಗಿ ಚಾಲೆಂಜ್ ಮಾಡಿ ಕೆಲಸ ಮಾಡಿಕೊಟ್ಟಿದ್ದೀನಿ. ಹತ್ತತ್ತು ವರ್ಷ, ಇಪ್ಪತ್ತ್ಮೂರು ವರ್ಷ, ಹನ್ನೆರಡು ವರ್ಷ, ಎಂಟು ವರ್ಷ ನನ್ನ ವೀಡಿಯೋಗಳಲ್ಲಿ ನೋಡಿ, ರೂಮಿಂದ ಈಚೆ ಬರದೇ ಇರೋರು ಈಚೆ ಬಂದವ್ರೆ. ಅಂದರೆ ಆತ್ಮಗಳು ಎಷ್ಟು ಬುದ್ಧಿವಂತಿಕೆಯಿಂದ ಅವ್ರನ್ನ ಹೊರಗಡೆ ಬಿಡದೆ ಅವರ ಒಂದು ಸೊ ದೇಹನ ಎಂಜಾಯ್ ಮಾಡ್ತಾ ಕೂತಿರ್ತವೆ ಅತೃಪ್ತ ಆತ್ಮಗಳು. ಇದರಿಂದ ನೋಡಿದಾಗ ಮನುಷ್ಯ ಗಟ್ಟಿಮುಟ್ಟಾಗಿದ್ದಾಗ, ಒಳ್ಳೆ ದೇವರು ಆಯುಸ್ ಕೊಟ್ಟಿದ್ದಾಗ ನೋವು ಅನುಭವಿಸ್ತಾ ಇರ್ತಾನೆ, ಬಟ್ ಆಯುಸ್ ಇರ್ತದೆ, ಆದರೆ ಅವನ ಮೈಂಡ್ ವೀಕ್ ಇರ್ತದೆ. ಬಟ್ ಅವನ ಮೈಂಡನ್ನ ಇವು ಕ್ಯಾಪ್ಚರ್ ಮಾಡ್ಕೊಂಡು ಕೂತಿರ್ತದೆ. ಅದಕ್ಕೆ ಯಾವ
ಸೊ ತುಂಬ ಇವೆಲ್ಲ ಇವೆಲ್ಲ ವಿಚಾರಗಳನ್ನ ಅಬ್ಸರ್ವ್ ಮಾಡಿದಾಗ ತುಂಬ ಸ್ಕೆಚ್ ಆಗ್ತವೆ ಅನ್ನೋದನ್ನು ನೀವು ಕ್ಲಿಯರಾಗಿ ಹೇಳ್ಬೋದು ನಿಮ್ಮ ಅನುಭವದಲ್ಲಿ.
ಹೌದು ಹೌದು ಹಾಂ ಹೌದು.
ಸೊ ವೀಕ್ಷಕರೇ, ಯಾಕಂದರೆ ಈಗ bhagavan ಸರ್ದು ಇದು ಸುಮಾರು ವರ್ಷಗಳಿಂದ ಅವರು ಈ ಫೀಲ್ಡಲ್ಲಿ ಇರೋದ್ರಿಂದ ಆತ್ಮಗಳದ್ದು ಒಂದೊಂದು ಸೂಕ್ಷ್ಮವಾದ ಅಂಶಗಳನ್ನ ಅವರು ಅರ್ಥ ಮಾಡಿಕೊಂಡು ಅವುಗಳನ್ನ ಹ್ಯಾಂಡಲ್ ಮಾಡೋ ಒಂದು ಶಕ್ತಿ ಅವರಲ್ಲಿದೆ. ಅವುಗಳನ್ನ ಯಾಮಾರಿಸಿ ಅವರು ಕೆಲಸ ಮಾಡಿ ಪರಿಹಾರಗಳು ಕೊಟ್ಟಿದ್ದಾರೆ. ಅದೇ ಥರ ಅವ್ರ ಕೆಲಸ ಮುಂದುವರಿಲಿ, ಇನ್ನೊಂದಷ್ಟು ಕುಟುಂಬಗಳಿಗೆ, ತೊಂದರೆಗಳಲ್ಲಿರೋ ಕುಟುಂಬಗಳಿಗೆ ಅದು ಸಹಾಯ ಆಗಲಿ ಅಂತ ನಾವು ಕೇಳ್ಕೊತೀವಿ. ಸೊ ಇಲ್ಲಿ ಆತ್ಮಗಳ ಹತ್ರ ನಾವು ತುಂಬಾ ಕೇರ್ಲೆಸ್ ಆಗಿರೋದು ಬೇಡ. ಬಟ್ ಇದ್ದಾವೆ, ಬಟ್ ಅವರು ಎಲ್ಲರಿಗೂ ಆಗಿಲ್ಲ ಅಂದರೂ ಕೆಲವರು ವೀಕ್ ಇರೋರಿಗೆ, ವೀಕ್ ಮೈಂಡ್ಸೆಟ್ ಇರೋರಿಗೆ ಅದು ಅಟ್ಯಾಕ್ ಆಗೋದು ಸಾಮಾನ್ಯವಾಗಿ ಎಲ್ಲರಿಗೂ ಆ ವಿಚಾರ ಗೊತ್ತಿದೆ. ಅದನ್ನೇ ಇನ್ನೊಂದು ಸರಿ ನೀಟಾಗಿ bhagavan ಸರ್ ತಿಳಿಸಿದ್ದಾರೆ. ಸೊ ಎಚ್ಚರಿಕೆ ಇರಬೇಕು ಅಂತ ನಾವು ಕೇಳ್ಕೊಳ್ತೀವಿ. ನೆಕ್ಸ್ಟ್ ಇನ್ನು ಬೇರೆ ಬೇರೆ ವಿಚಾರಗಳನ್ನ ನಾನು bhagavan ಸರ್ ಜೊತೆ ಮಾತಾಡ್ತೀನಿ. ಸೊ ಎಪಿಸೋಡ್ಗಳು ನೋಡ್ತಾ ಹೋಗಿ. ನಮಸ್ಕಾರ.